Hello everyone, welcome back to our YouTube channel Learning.com.
ಇವತ್ತಿನ ವಿಡಿಯೋದಲ್ಲಿ ನಾನು TET 2023 ಏನು ಕರ್ನಾಟಕ TET exam ನಡೀತು, ಆ ಒಂದು ಎಕ್ಸಾಮ್ನ Paper 2 mathematics ಕ್ವಶನ್ಸ್ನ ಸಾಲ್ವ್ ಮಾಡ್ತಾ ಇದ್ದೀನಿ. First question, the prime factorization of two numbers are 2 to the power 3 into 3 to the power 2 into 5 to the power 2 into 7 to the power m and 3 to the power k into 5 into 7 respectively. If the HCF of the numbers is 315, the value of k and m respectively are. ಮಾಸ ಅಂದರೆ HCF ಕೊಟ್ಟಿದ್ದಾರೆ ಎಷ್ಟು? 315. ಆ ಎರಡು ಸಂಖ್ಯೆಗಳು ಏನು ಕೊಟ್ಟಿದ್ದಾರೆ? ಅವಿಭಾಜ್ಯ ಅಪವರ್ತನಗಳ ವಿಸ್ತೀರ್ಣ ಕೊಟ್ಟಿದ್ದಾರೆ. ಹಾಗಿದ್ರೆ ಎಮ್ ವ್ಯಾಲ್ಯೂ ಮತ್ತು ಕೆ ವ್ಯಾಲ್ಯೂನ ನಾವು ಫೈಂಡ್ ಔಟ್ ಮಾಡಬೇಕಿಲ್ಲಿ. ಓಕೆ, HCF ಏನು ಕೊಟ್ಟಿದ್ದಾರೆ? 315. ಈಗ HCF R ಮಾಸ ಅಂದರೆ ನಮ್ಗೆ ಗೊತ್ತು ಕಾಮನ್ ಲೀಸ್ಟ್ ಡಿಜಿಟ್ ಅಂತ ಹೇಳ್ತಾರೆ. ಎರಡರಲ್ಲೂ ಕಾಮನ್ ಆಗಿರೋದು, ಅದರಲ್ಲೂ ಲೀಸ್ಟ್ ಆಗಿರೋದು. ಓಕೆ, ಇಲ್ಲಿ ನೋಡ್ಬೋದು 2 to the power 3, ಇಲ್ಲಿ ಯಾವುದು ಕಾಮನ್ ಇಲ್ಲ. 3 to the power 2, 3 to the power k ಇದೆ. ಸೊ ಕೆ ವ್ಯಾಲ್ಯೂ ಏನಾಗುತ್ತೆ? 2. ನೆಕ್ಸ್ಟ್ 5 ಇದೆ. ಇಲ್ಲಿ 7 to the power m, 7 to the power 1. ಇಲ್ಲಿ ಪವರಲ್ಲಿ ಏನೂ ಇಲ್ಲ ಅಂದರೆ ಏನಿರುತ್ತೆ? 1 ಇರುತ್ತೆ. ಸೊ ಎಮ್ ವ್ಯಾಲ್ಯೂ ಏನಾಗುತ್ತೆ? M equals 1, k value 2 ಆಗುತ್ತೆ. ಇದಕ್ಕೆ right answer option number 4. Second question, the value of 0.05 divide by 0.25 plus 0.25 divide by 0.05 whole square is ಅಂತ ಕೊಟ್ಟಿದ್ದಾರೆ. ಸೊ ನಾವೇನು ಮಾಡಬೇಕು? ಬೆಲೆನ ಕಂಡುಹಿಡಿಬೇಕಿಲ್ಲಿ. ಇಲ್ಲೇನಾಗುತ್ತೆ, ಲೆಫ್ಟ್ ಸೈಡಿಂದ 2 ಡಿಜಿಟ್ಸ್ ಆದಮೇಲೆ ಪಾಯಿಂಟ್ ಇದೆ. ನ್ಯೂಮರೇಟರಲ್ಲೂ ಕೂಡ ಹಾಗೆ ಇದೆ, ಡಿನಾಮಿನೇಟರಲ್ಲೂ ಕೂಡ ಹಾಗೆ ಇದೆ, ಇಲ್ಲೂ ಕೂಡ ಸೇಮ್ ಇದೆ ಅಲ್ವಾ? ಸೊ ಇಲ್ಲಿ ನಾವೇನು ಮಾಡ್ಬೋದು, ಪಾಯಿಂಟ್ಸ್ನ ಬೇಕಿದ್ರೆ ರಿಮೂವ್ ಮಾಡ್ಬೋದು, ಯಾಕಂದರೆ ಸೇಮ್ ಇದೆಯಲ್ಲ ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲೇನಾಗುತ್ತೆ, 5 ಬೈ 25 ಆಗುತ್ತೆ, 25 ಬೈ 5 ಆಗುತ್ತೆ. ಐದೊಂದ್ಲಿ ಐದೈದ್ಲಿ 25, ಐದೈದ್ಲಿ 25, ಐದೊಂದ್ಲಿ 5. ಇದೇನಾಗುತ್ತೆ ನೆಕ್ಸ್ಟು 1 by 5 plus 5 by 1 whole square ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀವಿ, LCM ತೊಗೋತೀವಿ, ಮೀನ್ಸ್ ಲಾಸ. ಐದೊಂದ್ಲಿ ಐದು, ಓಕೆ, 1 ಹಾಗೆ ಬರುತ್ತೆ. ಐದೈದ್ಲಿ 25 ಹೋಲ್ ಸ್ಕ್ವೇರ್ ಆಗುತ್ತೆ. 25 ಪ್ಲಸ್ 1 ಏನಾಗುತ್ತೆ, 26 ಆಗುತ್ತೆ. ಡಿವೈಡ್ ಬೈ 5 ಹೋಲ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ 26 ಹೋಲ್ ಸ್ಕ್ವೇರ್ ಅಂದರೆ ಎಷ್ಟಾಗುತ್ತೆ, 676. 5 ಸ್ಕ್ವೇರ್ ಅಂದರೆ ಎಷ್ಟಾಗುತ್ತೆ, 25. ಇವೆರಡನ್ನೂ ಡಿವೈಡ್ ಮಾಡಬೇಕೀಗ. 25 ಎರಡ್ಲಿ 50, 676ರಲ್ಲಿ 50 ಕಳೆದ್ರೆ 176 ಆಗುತ್ತೆ.
25 ಏಳಲಿ 175, 176ರಲ್ಲಿ 175 ಕಳೆದ್ರೆ 1, ಪಾಯಿಂಟ್ ಇಟ್ಬಿಟ್ಟು ಇಲ್ಲೊಂದು 0 ಹಾಕೋತೀವಿ. 25ರಿಂದ 10ನ ಡಿವೈಡ್ ಮಾಡೋಕ್ಕಾಗಲ್ಲ, ಮತ್ತು ಇಲ್ಲೊಂದು 0 ಹಾಕಿ ಇಲ್ಲೊಂದು 0 ಹಾಕ್ತೀವಿ. 25 ನಾಲ್ಕಲಿ ಎಷ್ಟು? 100, 100ರಲ್ಲಿ 100 ಕಳೆದ್ರೆ 0. ಸೊ ನಮಗೆ ಎಷ್ಟು ಬಂತು ಆನ್ಸರು? 27.04, ಅಂದರೆ option number 1. Next question, the value of a cube whose total surface area ಏನಂದರೆ ಕ್ಯೂಬ್ದು ಟೋಟಲ್ ಸರ್ಫೇಸ್ ಏರಿಯಾ ಕೊಟ್ಟಿದ್ದಾರೆ. ಓಕೆ, 150 ಮೀಟರ್ ಸ್ಕ್ವೇರ್ ಇದೆ. ವಾಲ್ಯೂಮ್ನ ನಾವು ಫೈಂಡ್ ಮಾಡಬೇಕು. ಒಂದು ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವು 150 ಮೀಟರ್ ಸ್ಕ್ವೇರ್ ಆದರೆ ಅದರ ಘನಫಲವು ಅಂತ ಕೊಟ್ಟಿದ್ದಾರೆ. ವಾಲ್ಯೂಮ್ನ ನಾವು ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದೆ. ಟೋಟಲ್ ಸರ್ಫೇಸ್ ಏರಿಯಾ ಏನು ಬರುತ್ತೆ ಫಾರ್ಮುಲಾ? A equal 6a square ಬರುತ್ತೆ. ಓಕೆ, ಏರಿಯಾ ಅವರೇ ಕೊಟ್ಟಿದ್ದಾರಲ್ವ, 150 ಬರ್ಕೊಂಡಿದ್ದೀವಿ, ಈಕ್ವಲ್ 6a square. A ಸ್ಕ್ವೇರ್ನ ಹಾಗೆ ಇಟ್ಕೊಂಡು 6ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋತೀವಿ. 150 ಡಿವೈಡ್ ಬೈ 6 ಆಗುತ್ತೆ ಇಲ್ಲಿ. ನೆಕ್ಸ್ಟ್ 2 ಮೂರ್ಲಿ 6, 2 7 14, 2 ಐದ್ಲಿ 10 ಆಗುತ್ತೆ. ನೆಕ್ಸ್ಟ್ 3 ಒಂದ್ಲಿ 3 ಎರಡ್ಲಿ 6, 3 ಐದ್ಲಿ 15 ಆಗುತ್ತೆ. ನೆಕ್ಸ್ಟ್ ಎ ಸ್ಕ್ವೇರ್ ಏನು ಬಂತು ಈಗ? 25 ಬಂತು. ಎ ಇಲ್ಲೇ ಇರುತ್ತೆ, ರೂಟ್ ಆ ಕಡೆ ಹೋದ್ರೆ ಏನಾಗುತ್ತೆ? 5 ಆಗುತ್ತೆ. ಓಕೆ, ಎ ಈಕ್ವಲ್ಸ್ ಎಷ್ಟು ಬಂತು? ಸೈಡ್ ಎಷ್ಟು ಬಂತು ನಮಗೆ ಇಲ್ಲಿ? 5 ಬಂತು. ನೆಕ್ಸ್ಟ್ ವಾಲ್ಯೂಮ್ ಅವ್ರು ಫೈಂಡ್ ಔಟ್ ಮಾಡೋಕ್ಕೆ ಹೇಳಿರೋದು. ಸೊ ವಾಲ್ಯೂಮ್ ಫಾರ್ಮುಲಾ ಏನು? ವಿ ಈಕ್ವಲ್ಸ್ ಎ ಕ್ಯೂಬ್ ಆಗುತ್ತೆ. ಎ ವ್ಯಾಲ್ಯೂ ಏನು ಬಂದಿದೆ? 5 ಬಂದಿದೆ, ಕ್ಯೂಬ್ ಆಗುತ್ತೆ. V equals 125 metre cube ಆಗುತ್ತೆ. ಆಪ್ಷನ್ ನಂಬರ್ 1 ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ? The mean of 16 observations is 340. If one observation is excluded, the mean of the remaining observation is 335. The observation that is excluded is ಅಂತ ಕೊಟ್ಟಿದ್ದಾರೆ. 16 ದತ್ತಾಂಶಗಳ ಸರಾಸರಿಯು 340. ಒಂದು ದತ್ತಾಂಶವನ್ನು ಅವುಗಳಿಂದ ಹೊರತೆಗೆದು ಉಳಿದ ದತ್ತಾಂಶಗಳ ಸರಾಸರಿಯು 335 ಆದರೆ ಹೊರತೆಗೆದ ದತ್ತಾಂಶವು. ಫಸ್ಟ್ ಎಷ್ಟು ಕೊಟ್ಟಿದ್ದಾರೆ? 16 ಕೊಟ್ಟಿದ್ದಾರಲ್ವಾ, ಅದರ ಅವರೇಜ್ ಏನಿದೆ, ಮೀನ್ ಏನಿದೆ? 340. ಸೊ 16 ಇಂಟು 340 ಮಾಡಿದ್ರೆ ಎಷ್ಟು ಬರುತ್ತೆ? 5440 ಬರುತ್ತೆ. ಇಲ್ಲಿ ಏನು ಮಾಡ್ತಾರೆ? 16ಅಲ್ಲಿ ಒಂದನ್ನ ರಿಮೂವ್ ಮಾಡ್ತಾರೆ. ಸೊ ಆಗ ಎಷ್ಟಾಗುತ್ತೆ? 15 ಆಗುತ್ತೆ. ಇದ್ರ ಅವರೇಜ್ ಏನು ಕೊಟ್ಟಿದ್ದಾರೆ? 335. ಸೊ ಇದನ್ನು ಮಲ್ಟಿಪ್ಲೈ ಮಾಡ್ಕೊಂಡಾಗ ಎಷ್ಟು ಬರುತ್ತೆ? 5025 ಬರುತ್ತೆ. ನಾವೇನು ಮಾಡಬೇಕು? ಇದನ್ನು ಕಳಿಬೇಕು. ಕಳೆದಾಗ ಎಷ್ಟು ಬರುತ್ತೆ? 415 ಬರುತ್ತೆ. ಸೊ ಒನ್ ವ್ಯಾಲ್ಯೂ ಏನಾಯ್ತು? ಅದು ಎಕ್ಸ್ಕ್ಲೂಡ್ ರಿಮೂವ್ ಆಗಿರುತ್ತಲ್ಲ, ಆ ವ್ಯಾಲ್ಯೂ ಏನು ಬಂತು? 415. Right answer is option number 2, 415. Next question 95th.
The volume of a cuboid is given by polynomial 2x cube plus 3x square minus 3x minus 2. If the length is x plus 2 units, then the other two dimensions are ಅಂತ ಕೊಟ್ಟಿದ್ದಾರೆ. ಒಂದು ಆಯತಘನವು ಘನಫಲವು 2x cube plus 3x square minus 3x minus 2 ಬೀಜೋಕ್ತಿಯ ರೂಪದಲ್ಲಿದೆ. ಅದರ ಉದ್ದವು x plus 2 ಮಾನಗಳು, ಆದರೆ ಉಳಿದ ಎರಡು ಆಯಾಮಗಳು. ವಾಲ್ಯೂಮ್ ಏನು ಕೊಟ್ಟಿದ್ದಾರೆ? Length into breadth into height. Cuboid volume formula ಏನು? Length into breadth into height ಕೊಟ್ಟಿದ್ದಾರೆ. ಸೊ ಇಲ್ಲಿ ವಾಲ್ಯೂಮ್ ಏನು ಕೊಟ್ಟಿದ್ದಾರೆ? 2x cube plus 3x square minus 3x minus 2 equals length ಏನಿದೆ? x plus 2. Breadth ಮತ್ತು ಹೈಟ್ನ ನಾವು ಫೈಂಡ್ ಔಟ್ ಮಾಡಬೇಕು. ಓಕೆ, ಬ್ರೆಡ್ತ್ ಮತ್ತು ಹೈಟ್ ಫೈಂಡ್ ಔಟ್ ಮಾಡಬೇಕು ಅಂದರೆ ಇದ್ರ ಜೊತೆಲಿರೋ ಲೆಂತ್ ಏನಾಗುತ್ತೆ? ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ವಾಲ್ಯೂಮ್ ಕೆಳಗಡೆ ಬರುತ್ತೆ. Next x plus 2 divide by 2x cube plus 3x minus 3x minus 2 ಆಗುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ? ಇಲ್ಲಿ ನಮಗೆ 2x cube ಬೇಕಾಗಿರೋದ್ರಿಂದ ಇಲ್ಲಿ ಎಕ್ಸ್ ಇದೆ, ಸೊ 2x ಸ್ಕ್ವೇರ್ನ ಮಲ್ಟಿಪ್ಲೈ ಮಾಡ್ಕೋತೀವಿ. X into 2x square ಮಾಡಿದ್ರೆ ಏನಾಗುತ್ತೆ? 2x cube ಆಗುತ್ತೆ. ಪ್ಲಸ್ ಇಂಟು ಪ್ಲಸ್ ಎರಡೆರಡ್ಲಿ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಓಕೆ, ಪ್ಲಸ್ ಇದ್ರೆ ಸೈನ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೈನಸ್, ಇಲ್ಲೂ ಪ್ಲಸ್ ಇದೆ, ಸೊ ಮೈನಸ್ ಆಗುತ್ತೆ. Plus into minus minus, so cancel ಆಗುತ್ತೆ 2x cube. Next plus into minus minus ಅಂದರೆ ಕಳಿಬೇಕು. ನಾಲ್ಕರಲ್ಲಿ ಮೂರು ಹೋದ್ರೆ ಎಷ್ಟು ಬರುತ್ತೆ? ಒಂದು. ಎಕ್ಸ್ ಸ್ಕ್ವೇರ್ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಮೈನಸ್ 3 ಎಕ್ಸ್ನ ಕೆಳಗಡೆ ತೊಗೊತೀನಿ. ನೆಕ್ಸ್ಟ್ ಏನಾಗುತ್ತೆ? ನನಗೆ ಮೈನಸ್ ಎಕ್ಸ್ ಸ್ಕ್ವೇರ್ ಬೇಕಾಗಿರೋದ್ರಿಂದ ಇಲ್ಲಿ ಎಕ್ಸ್ ಇದೆ, ಸೊ ಇಲ್ಲಿ ಮೈನಸ್ ಎಕ್ಸ್ನ ಬರ್ಕೊತೀನಿ. Plus into minus minus, x into x x square ಆಗುತ್ತೆ. Next plus into minus minus 2x ಏನಾಗುತ್ತೆ? 2x ಆಗುತ್ತೆ. ಇಲ್ಲೂ ಕೂಡ ಸೈನ್ ಚೇಂಜ್ ಮಾಡ್ಕೋತೀನಿ. ಇಲ್ಲಿ ಮೈನಸ್ ಇದೆ, ಸೊ ಇಲ್ಲಿ ಪ್ಲಸ್ ಬರ್ಕೋತೀನಿ. ಇಲ್ಲೂ ಕೂಡ ಮೈನಸ್ ಇದೆ, ಪ್ಲಸ್ ಬರ್ಕೋತೀನಿ. Plus into minus minus, x square ಅನ್ನೋದೇನಾಗುತ್ತೆ? Cancel ಆಗುತ್ತೆ. ಓಕೆ, ನೆಕ್ಸ್ಟ್ 3 ಎಕ್ಸಲ್ಲಿ 2x minus ಮಾಡಿದ್ರೆ ಎಕ್ಸ್ ಆಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಸೈನ್ ಇದೆ, ಮೈನಸ್ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಮೈನಸ್ 2 ಕೆಳಗಡೆ ಬರುತ್ತೆ. ನೆಕ್ಸ್ಟ್ ಏನಾಗುತ್ತೆ? ಸೊ ಇಲ್ಲಿ ಮೈನಸ್ ಎಕ್ಸ್ ಇದೆ, ಸೊ ಎಕ್ಸ್ ಜೊತೆ ಮೈನಸ್ ಒನ್ನ ಮಲ್ಟಿಪ್ಲೈ ಮಾಡಿದ್ರೆ plus into minus minus x ಆಗುತ್ತೆ. Next plus into minus minus, ಎರಡೊಂದ್ಲಿ ಎರಡು, ಎರಡು ಬರುತ್ತೆ. ನೆಕ್ಸ್ಟ್ ಇಲ್ಲೂ ಕೂಡ ಸೈನ್ ಚೇಂಜ್ ಮಾಡ್ಕೋತೀವಿ. ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ. Plus into minus minus cancel ಮಾಡ್ತೀವಿ, ಸೊ ಝೀರೋ ಬರುತ್ತೆ. ಸೊ ಇಲ್ಲಿ ನಮಗೆ ಏನು ಸಿಕ್ತು? ಬ್ರೆಡ್ತ್ ಮತ್ತು ಹೈಟ್ ಸಿಕ್ತಲ್ವಾ? ಸೊ ಇದನ್ನು ನೆಕ್ಸ್ಟ್ ಫ್ಯಾಕ್ಟ್ರೈಸೇಷನ್ ಮಾಡಬೇಕು ನಾವು. 2x square minus x minus 1 equal 0. So ಇಲ್ಲಿ ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಕೋಎಫಿಷಿಯಂಟ್ ಏನಿದೆ? ಟೂ ಇದೆ. 2 plus into minus minus ಬರ್ಕೊಂಡಿದ್ದೀನಿ. ಎರಡೊಂದ್ಲಿ ಎರಡು ಬರ್ಕೊಂಡಿದ್ದೀನಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಮೈನಸ್ ಒನ್ ಇದೆ, ಅದನ್ನು ಇಲ್ಲಿ ಮೈನಸ್ ಒನ್ ಬರ್ಕೊಂಡಿದ್ದೀವಿ. ಎರಡೊಂದ್ಲಿ ಎರಡು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಸೊ ಇದೆರಡೂ ಕೂಡ ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ ಮಾಡಬೇಕು, ಅಂದರೆ ಕಳಿಬೇಕು. ಎರಡರಲ್ಲಿ ಒಂದು ಹೋದರೆ ಒಂದು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಬರ್ಕೊಂಡಿದ್ದೀವಿ. So 2x square minus 2x, ಇಲ್ಲಿ 1 ಇದೆ, so plus x minus 1 equals 0 ಆಗುತ್ತೆ. ನೆಕ್ಸ್ಟು ಇಲ್ಲಿ 2 ಎಕ್ಸ್ನ ಕಾಮನ್ ತೆಗೆದಿದ್ದೀವಿ. 2 ಎಕ್ಸ್ ಕಾಮನ್ ತೆಗೆದಾಗ ಇಲ್ಲಿ x plus into minus minus 2x into 1 1 plus x minus 1 equal 0. Next ಏನಾಗುತ್ತೆ? 2x plus 1 into x minus 1, x minus 1 equal 0. Okay, ಇದೇನಾಯಿತು? Length into breadth ಆಯಿತು. 2x plus 1 ಅನ್ನೋದು ಯಾವ ಒಂದು ಆಪ್ಷನಲ್ಲಿದೆ ನೋಡಿ, ಈ ಆಪ್ಷನಲ್ಲಿದೆ, ಇಲ್ಲೂ ಇದೆ. ನೆಕ್ಸ್ಟ್ ಎಕ್ಸ್ ಮೈನಸ್ 1 ಇಲ್ಲಿದೆ. ಸೊ ಆಪ್ಷನ್ ನಂಬರ್ 1 ಏನಾಗಿದೆ? ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ? The value of a when the point 3, 4 lies on the line y equals ax plus 7 divide by 3 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವರು ಪಾಯಿಂಟ್ಸ್ x comma y value ಅವರೇ ಕೊಟ್ಟಿದ್ದಾರೆ. ರೇಖೆಯ ಮೇಲಿದ್ದರೆ ಏನ ಬೆಲೆಯು ಅಂತ ಕೇಳಿರೋ ಅಂಥದ್ದು. ನಾವಿಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಎಕ್ಸ್ ಮತ್ತು ವೈ ವ್ಯಾಲ್ಯೂಸ್ ಏನು ಕೊಟ್ಟಿದ್ದಾರೆ ಅದು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಎ ಸಿಗುತ್ತೆ ಇಲ್ಲಿ. ಓಕೆ, ವೈ ವ್ಯಾಲ್ಯೂ ಏನಿದೆ? 4, 4 ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ, equals 3 into next x value ಏನು ಕೊಟ್ಟಿದ್ದಾರೆ? 3 ಕೊಟ್ಟಿದ್ದಾರೆ. 3 ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ ಇಲ್ಲಿ, ಪ್ಲಸ್ 7 ಡಿವೈಡ್ ಬೈ 3, ನಾಲ್ಕು ಮೂರಲಿ 12 equals 3a plus 7 12. ಈ 7 ಏನಿದೆ ಇದು ಈ ಸೈಡ್ ಬಂದರೆ ಏನಾಗುತ್ತೆ? ಮೈನಸ್, ಪ್ಲಸ್ ಇರೋದೇನಾಗುತ್ತೆ? ಮೈನಸ್ 7 ಆಗುತ್ತೆ, ಈಕ್ವಲ್ಸ್ 3a. 12ರಲ್ಲಿ 7 ಕಳೆದ್ರೆ 5, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, equals 3a. Next a value ಬೇಕಿರೋದ್ರಿಂದ A ಜೊತೆ ಇರೋದೇನಾಗುತ್ತೆ? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ 5/3 ಆಗುತ್ತೆ. ಸೊ ಎ ವ್ಯಾಲ್ಯೂ ಏನು ಬಂತು? 5/3. ಆಪ್ಷನ್ ನಂಬರ್ 2 ಏನಾಗಿದೆ? ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ? The value of x y in a pair of linear equations 2x plus 3y equals 14 and 2x minus 3y equals 2 is. ರೇಖಾತ್ಮಕ ಸಮೀಕರಣ ಜೋಡಿ ಎಕ್ಸ್ ವೈನ ಜೋಡಿ ಏನು ಕೊಟ್ಟಿದ್ದಾರೆ ಇಲ್ಲಿದೆಯಲ್ಲ, ಇದು ಎಕ್ಸ್ ವೈ ಬೆಲೆನ ನಾವು ಫೈಂಡ್ ಔಟ್ ಮಾಡಬೇಕಿಲ್ಲಿ. ಓಕೆ, ಇಲ್ಲೇನಂದರೆ ಲೀನಿಯರ್ ಈಕ್ವೇಷನ್ನ ಅವ್ರು ಕೊಟ್ಟಿದ್ದಾರಲ್ವ, ಸೊ ನಾವು ಎಕ್ಸ್ ವೈ ಬೆಲೆ ಫೈಂಡ್ ಔಟ್ ಮಾಡಬೇಕು through elimination method. Okay, 2x plus 3y equals 14, 2x minus 3y equals 2 ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ? ಪ್ಲಸ್ಸು ಮೈನಸ್ ಇದೆ, ಸೊ ಕ್ಯಾನ್ಸಲ್ ಮಾಡ್ಬೋದು. Cancel 3y plus 3y minus 3y cancel ಮಾಡಿದಾಗ ಇಲ್ಲಿ ರಿಮೈನಿಂಗ್ ಏನು ಬರುತ್ತೆ? 4x that is equal to 14 plus 2 ಏನಾಗುತ್ತೆ? 16 ಆಗುತ್ತೆ. ಎಕ್ಸ್ ಇಲ್ಲಿ ಏನಿರುತ್ತೆ ಇದು ಕೆಳಗಡೆ ಬರುತ್ತೆ, 16/4 ಆಗುತ್ತೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ. ನೆಕ್ಸ್ಟ್ ನಾಲ್ಕೊಂದ್ಲಿ ನಾಲ್ಕು ನಾಲ್ಕಲಿ ಎಷ್ಟು? 16. ಎಕ್ಸ್ ಬೆಲೆ ಏನು ಬಂತು ನಮಗೆ? 4 ಬಂತು. ನೆಕ್ಸ್ಟು ವೈ ಬೆಲೆ ಫೈಂಡ್ ಔಟ್ ಮಾಡಬೇಕಾದ್ರೆ ನಾವು ಈ ಈಕ್ವೇಷನ್ಗಾದರೂ ಎಕ್ಸ್ ವ್ಯಾಲ್ಯೂ ಏನಿರುತ್ತೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಿಗುತ್ತೆ, ಅವ್ರು ಈ ಈಕ್ವೇಷನ್ಗಾದರೂ ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ನಾನು ಫಸ್ಟ್ ಒನ್ ತೊಗೊಂಡಿದ್ದೀನಿ. Okay, 2x plus 3y equals 14, 2 into x ಬೆಲೆ ಏನಿದೆ? 4 ಇದೆ, 4 plus 3y equals 14, ನಾಲ್ಕೆರಡಲಿ ಎಂಟು plus 3y equals 14, 3y equals 14. ಈ 8 ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ 8 ಆಗುತ್ತೆ. 3y equals 14ರಲ್ಲಿ 8 ಹೋದ್ರೆ ಎಷ್ಟಾಗುತ್ತೆ? 6.
ನೆಕ್ಸ್ಟ್ ವೈ ಈಕ್ವಲ್ಸ್ ವೈ ಜೊತೆ ಇರೋದೇನಾಗುತ್ತೆ? ಕೆಳಗಡೆ ಬರುತ್ತೆ. 6 ಬೈ 3, ಮೂರೊಂದು ಮೂರು, ಮೂರೆರಡ್ಲಿ ಆರು, ವೈ ಈಕ್ವಲ್ಸ್ 2 ಬಂತು. ನೆಕ್ಸ್ಟ್ ನಮಗೆ ಬೇಕಾಗಿರೋದು x y value. So x into y equals x ಬೆಲೆ ಏನಿದೆ 4, ವೈ ಬೆಲೆ ಏನಿದೆ 2, ನಾಲ್ಕೆರಡ್ಲಿ ಎಂಟು, ಎಕ್ಸ್ ವೈ ಈಕ್ವಲ್ಸ್ 8. ಹಾಗಿದ್ರೆ ರೈಟ್ ಆನ್ಸರ್ ಎಷ್ಟನೇ ಆಪ್ಷನಲ್ಲಿರೋ ಅಂಥದ್ದು? Option number 3. Next 98, ಇದು ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಬೇಕು ನಾವು. ಇಲ್ಲೇನು ಕೊಟ್ಟಿದ್ದಾರೆ? X to the power a divide by x to the power b whole to the power a square plus a b plus b square into x to the power b divide by x to the power c whole to the power b square plus b c plus c square into x to the power c divide by x to the power a whole to the power c square plus c a plus a square ಕೊಟ್ಟಿದ್ದಾರೆ. ನಮಗಿದು ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕು. ಇಲ್ಲೇನಾಗುತ್ತೆ, ಇದನ್ನು ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ನಮ್ಗೆ ಇದು ಗೊತ್ತಲ್ವಾ, a to the power m into a to the power n, ಹಿಂಗೆ ಇದ್ದಿದ್ರೆ a to the power m into n ಆಗುತ್ತಲ್ವಾ. So ಅದೇ ಥರ x to the power a into a square ಏನಾಗುತ್ತೆ? A cube plus a into a b ಏನಾಗುತ್ತೆ? A square plus b plus b square a ಆಗುತ್ತೆ. ಡಿವೈಡ್ ಬೈ ಅದೇ ರೀತಿ ಬಿ ಎಕ್ಸ್ ಟು ಇದು, ಅದೇ ರೀತಿ x to the power b ಇರೋದೇನಾಗುತ್ತೆ, ಇದ್ರ ಜೊತೆ ಮಲ್ಟಿಪ್ಲೈ ಮಾಡಿದಾಗ x to the power b a square plus a b square plus b square ಆಗುತ್ತೆ. ಸೇಮ್ ಆ್ಯಸ್ it is ಇದು ಕೂಡ ಸೇಮ್ ಹಾಗೆ ಆಗುತ್ತೆ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಏನಾಗುತ್ತೆ, ಎಲ್ಲ ಕ್ಯಾನ್ಸಲ್ ಆಗುತ್ತೆ. To the power a cube ಏನಾಗುತ್ತೆ, ಇಲ್ಲಿ x to the power a cube cancel ಆಗುತ್ತೆ, power b cube b cube cancel ಆಗುತ್ತೆ, x to the power b square c, x to the power c b square ಹಿಂಗಿದ್ರು ಸೇಮೇ ತಾನೆ, ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. X to the power b c square cancel, x to the power c cube, x to the power c cube cancel ಆಗುತ್ತೆ, x to the power c square a divide by x to the power a c square cancel ಆಗುತ್ತೆ, x to the power c a square cancel ಆಗುತ್ತೆ. ಸೊ ಇದೆಲ್ಲ ಕ್ಯಾನ್ಸಲ್ ಆದ್ರೆ ವ್ಯಾಲ್ಯೂ ಏನು ಬರುತ್ತೆ, 1 ಬರುತ್ತೆ. ಸೊ ಇದಕ್ಕೆ right answer option number 1. Next question ಏನು ಕೊಟ್ಟಿದ್ದಾರೆ, DE parallel to BC ಅಂತ ಕೊಟ್ಟಿದ್ದಾರೆ. DE is to BC value ಏನು ಕೊಟ್ಟಿದ್ದಾರೆ ರೇಷಿಯೋದಲ್ಲಿ 2:5 ಕೊಟ್ಟಿದ್ದಾರೆ. Area of triangle ADE divide by area of trapezium DECB ಕಂಡುಹಿಡಿಬೇಕು ನಾವಿಲ್ಲಿ. Area of triangle DE divide by area of triangle ABC ಏನಾಗುತ್ತೆ, ಸಿಮಿಲರ್ ಟ್ರಯಾಂಗಲ್ಸ್ ಆಗುತ್ತೆ, ಹೌದು ತಾನೇ? ಯಾಕಂದರೆ ಪ್ಯಾರಲಲ್ ಇದೆ ಅಂತ ಅಂದರೆ DE parallel to BC ಅಂದರೆ ಅದು ಸಿಮಿಲರ್ ಟ್ರಯಾಂಗಲ್. ಎಲ್ಸ್ ಥಿಯರಮಲ್ಲಿ ನಮಗೆ ಗೊತ್ತು area of triangle ADE divide by triangle ABC equals DE divide by BC whole square. Next DE value ಏನಿದೆ 2, BC value ಏನಿದೆ 5 ಹೋಲ್ ಸ್ಕ್ವೇರ್ ಆಗುತ್ತೆ. 2 ಸ್ಕ್ವೇರ್ ಅಂದರೆ 4, 5 ಸ್ಕ್ವೇರ್ ಅಂದರೆ 25. ನಮಗೆ DE C B ಈ ಒಂದು ಟ್ರೆಪೀಸಿಯಮ್ ಏರಿಯಾ ಕಂಡಿಡ್ಕೋಬೇಕೀಗ ನಾವು. ಆಗೇನಾಗುತ್ತೆ, triangle ABC minus triangle ADE ಮಾಡಿದಾಗ ABCದೇನು 25 ಏರಿಯಾ ಇಲ್ಲಿ ಕಂಡುಹಿಡ್ದಿರ್ತೀವಲ್ಲ ನಾವು. ನೆಕ್ಸ್ಟ್ ಮೈನಸ್ ADEದೇನು 4, 25 4 ಮೈನಸ್ ಮಾಡಿದ್ರೆ 21. Triangle ADE divide by triangle D ಅಲ್ಲ sorry trapezium DECB area, that is equal to 4 by 21. ಇದಕ್ಕೆ right answer option number 2. Next question, ABCD is a square in which line segment DP cuts the side BC at point P and the diagonals AC at O. If angle COD is ಎಷ್ಟು ಕೊಟ್ಟಿದ್ದಾರೆ? 80 ಡಿಗ್ರಿ ಕೊಟ್ಟಿದ್ದಾರೆ. ನಾವು ಯಾವುದನ್ನು ಫೈಂಡ್ ಔಟ್ ಮಾಡಬೇಕು? DPB. ನಾವೇನು ಮಾಡಬೇಕು? DPBನ ಫೈಂಡ್ ಔಟ್ ಮಾಡಬೇಕು. ನಮಗೆ ಗೊತ್ತು ಸಪ್ಲಿಮೆಂಟ್ರಿ ಆ್ಯಂಗಲ್ಸ್ ಅಂತಂದರೆ ಎಷ್ಟಿರುತ್ತೆ? Sum of the angle 180 degree ಇರುತ್ತೆ. ಸಪ್ಲಿಮೆಂಟ್ರಿ ಆ್ಯಂಗಲ್ ಅಂದರೆ ಈ ರೀತಿ ಸ್ಟ್ರೈಟ್ ಈ ಒಂದು ಆ್ಯಂಗಲ್ ಎಷ್ಟಿರುತ್ತೆ? 180 ಡಿಗ್ರಿ ಇರುತ್ತಲ್ವಾ? ಸೊ ಇಲ್ಲಿ 80 ಡಿಗ್ರಿ ಇದೆ, ಹಂಗಾರೆ ಇಲ್ಲಿ ಇದೆಷ್ಟಿರುತ್ತೆ? 100 ಡಿಗ್ರಿ ಆಗುತ್ತೆ. ಸೊ 100 ಪ್ಲಸ್ 80 ಎಷ್ಟಾಗುತ್ತೆ? 180 ಆಗುತ್ತೆ. ಇದು ಸಪ್ಲಿಮೆಂಟ್ರಿ ಆ್ಯಂಗಲ್ದು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ನೋಡ್ಬೋದು, ಇಲ್ಲಿ angle BC sorry angle ABC ಇದೆಷ್ಟಾಗುತ್ತೆ? ಇದು 90 ಡಿಗ್ರಿ ಆಗುತ್ತೆ. ಟ್ರಯಾಂಗಲ್ ABC ನೋಡ್ಬೋದು, ಇದು 90 ಡಿಗ್ರಿ ಆದರೆ ಇದು ಏನಾಗುತ್ತೆ? ಐಸೋಸೆಲಸ್ ಟ್ರಯಾಂಗಲ್ ಆಗುತ್ತಲ್ವ? ಸೊ ಇಲ್ಲಿ ಏನಾಗುತ್ತೆ? ಇದು ಕೂಡ 45 ಇರುತ್ತೆ, ಇದು ಕೂಡ 45 ಇರುತ್ತೆ, because sum of the angle is 180 degree. ಇಲ್ಲಿ 90 ಇದೆ. ಸೊ ಐಸೋಸೆಲಸ್ ಆದರೆ ಎರಡು ಆ್ಯಂಗಲ್ಸ್ ಏನಿರುತ್ತೆ ರಿಮೈನಿಂಗ್ ಅದು ಸೇಮ್ ಇರುತ್ತೆ, 45 ಆಗುತ್ತೆ. ಇಲ್ಲೊಂದು ಟ್ರಯಾಂಗಲ್ ಇದೆ ಅಲ್ವ, ಇದು 45 ಆಯಿತು. ಈ ಟ್ರಯಾಂಗಲ್ ಸಮ್ ಎಷ್ಟಿರುತ್ತೆ? 180 ಇರುತ್ತೆ. 100 ಆಯಿತು, ಇಲ್ಲಿ 45 ಆಯಿತು. ಇನ್ನು ಎಷ್ಟು ಸೇರಿಸಿದ್ರೆ 180 ಆಗುತ್ತೆ? 180 ಮೈನಸ್ 145 ಮಾಡಿದ್ರೆ 10ಅಲ್ಲಿ 5 ಹೋದರೆ 5, 7ಅಲ್ಲಿ 4 ಹೋದರೆ 3, 35 ಡಿಗ್ರಿ ಆಗುತ್ತಿದು. ಹೌದು ತಾನೇ? ನಮಗೆ ಬೇಕಾಗಿರೋದು ಈ ಆ್ಯಂಗಲು. ಸೊ ಇದು ಕೂಡ ಸಪ್ಲಿಮೆಂಟ್ರಿ ಆ್ಯಂಗಲ್ ಆಗುತ್ತಾನೆ, 180 ಡಿಗ್ರಿ ಇರುತ್ತೆ sum of the angle. So ಇಲ್ಲಿ 180 ಮೈನಸ್ 35 ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ? 10ಅಲ್ಲಿ 5 ಹೋದರೆ 5, 7ಅಲ್ಲಿ 3 ಹೋದರೆ 4, 145 ಡಿಗ್ರಿ. ಓಕೆ, ಇದು ಎಷ್ಟಿರುತ್ತೆ ಆ್ಯಂಗಲು? 145 ಡಿಗ್ರಿ ಇರುತ್ತೆ. ಅಂದರೆ ರೈಟ್ ಆನ್ಸರ್ ಯಾವುದು? Option number 3. Next question ಏನು ಕೊಟ್ಟಿದ್ದಾರೆ? On dividing 16 into 2 parts, 16ನ ಎರಡು ಭಾಗಗಳಾಗಿ ಡಿವೈಡ್ ಮಾಡಬೇಕಂತೆ, such that twice the square of the larger part exceeds the square of the similar part by 164, then the parts of that number are.
ಅಂದರೆ 16ನ ಎರಡು ಪಾರ್ಟ್ ಮಾಡ್ಕೋಬೇಕಂತೆ. ದೊಡ್ಡ ಭಾಗದ ವರ್ಗದ ಎರಡರಷ್ಟು ಅದರ ಚಿಕ್ಕ ಭಾಗದ ವರ್ಗಕ್ಕಿಂತ 164 ಹೆಚ್ಚಾಗಿರುವಂತೆ 16ನ್ನು ಎರಡು ಸಂಖ್ಯೆಗಳಾಗಿ ವಿಭಾಗಿಸಿದರೆ ಆ ಭಾಗಗಳು ಕ್ರಮವಾಗಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಆಪ್ಷನ್ ಮುಖಾಂತರ ಹೋದರೆ ಈ ಪ್ರಾಬ್ಲಮ್ನ ಬೇಗ ಸಾಲ್ವ್ ಮಾಡ್ಬೋದು. Right answer option number 3, 10 and 6. So ನಾನು ಡೈರೆಕ್ಟ್ ಆನ್ಸರ್ನ ಸಾಲ್ವ್ ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ 10 ಆ್ಯಂಡ್ 6ನ ಕನ್ಸಿಡರ್ ಮಾಡೋಣ. ಇದೆರಡನ್ನೂ ಕೂಡಿದ್ರೆ ಎಷ್ಟು ಬರುತ್ತೆ? 16 ಬರುತ್ತೆ. ಓಕೆ, ಎರಡು ಪಾರ್ಟ್, ಇದು ಲಾರ್ಜರ್ ಪಾರ್ಟ್ ಆಗುತ್ತೆ, ಇದು ಸ್ಮಾಲರ್ ಪಾರ್ಟ್ ಆಗುತ್ತೆ. ಓಕೆ, ಇಲ್ಲೇನು ಕೊಟ್ಟಿದ್ದಾರೆ? ದೊಡ್ಡ ಭಾಗದ ವರ್ಗದ ಎರಡರಷ್ಟು. ದೊಡ್ಡ ಭಾಗ ಅಂದರೆ ಯಾವುದು? ಇದು 10 ತಾನೆ. 10 ವರ್ಗ ಅಂದರೆ 10 ಸ್ಕ್ವೇರ್, ಎರಡರಷ್ಟು ಮೂರರಷ್ಟು ಅಂದರೆ ಇಂಟು ಮಾಡ್ಕೋಬೇಕು. 10 square into 2, 100 into 2 equals ಎಷ್ಟು ಬಂತು? 200 ಬಂತು. ಅದರ ಚಿಕ್ಕ ಭಾಗದ ವರ್ಗಕ್ಕಿಂತ, ಚಿಕ್ಕ ಭಾಗ ಅಂದರೆ 6, 6 ಸ್ಕ್ವೇರ್, ವರ್ಗ ಅಂದರೆ ಸ್ಕ್ವೇರ್, 6 ಸ್ಕ್ವೇರ್ ಅಂದರೆ 36. ಎಷ್ಟು? 164 ಹೆಚ್ಚಾಗಿರುವಂತೆ, 164 ಹೆಚ್ಚಾಗುತ್ತಂತೆ ಇದೆರಡೂ ಕಳೆದ್ರೆ. ಹೆಚ್ಚು ಕಡಿಮೆ ಅಂತ ಅಂದರೆ ಅದು ಸಬ್ಟ್ರಾಕ್ಟ್ ಮಾಡಬೇಕು ಅಂತ. 200ರಲ್ಲಿ 36 ಕಳೆದ್ರೆ 164 ಬರುತ್ತೆ. So right answer is option number 3 ಆಗುತ್ತೆ, 10 ಆ್ಯಂಡ್ 6. ಬೇಕಿದ್ರೆ ನೀವು ಇದು ಆಪ್ಷನ್ ನಂಬರ್ 1, 2, 4ನು ಕೂಡ ನೀವು ಸಾಲ್ವ್ ಮಾಡಿ, ಆನ್ಸರ್ ಬರಲ್ಲ, ಇದು ಕರೆಕ್ಟಾಗಿ ಬರುತ್ತೆ. ಇನ್ನು ರಿಮೈನಿಂಗ್ ಕ್ವಶನ್ಸ್ ಏನಿದೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಲ್ವ್ ಮಾಡ್ತೀನಿ. ನಿಮ್ಗೆ ಈ ಕ್ಲಾಸ್ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ನಮ್ಮ ಚಾನಲಲ್ಲಿ ಎಲ್ಲ ಸಬ್ಜೆಕ್ಟ್ ಪ್ರೀವಿಯಸ್ ಇಯರ್ ಕ್ವಶನ್ಸ್ನು ಕೂಡ ಸಾಲ್ವ್ ಮಾಡಿದ್ದೀವಿ, ಹಾಗೆ ಟಾಪಿಕ್ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಇಂಪಾರ್ಟೆಂಟ್ ಟಾಪಿಕ್ಸ್ನ ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷಲ್ಲಿ. ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡ್ಬೋದು.
ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.